ಚಪ್ಪಲ್ ಇನಿ ಉಂಡತೆ ಇಂಕ್ಲೆಗ್ ಅಂಕಲ್ನ ಲೆಕ್ಕದ ಟ್ರೀಟ್. ನೆಲಕ್ ಬತ್ತ ಹಾಕು ಯಬು ಕುಜಾಲನ್ನ ತಿನ್ನೊಂದುಲ್ಲ. ನಮಸ್ಕಾರ ಮಾತ್ರಿಗಳ, ನಮ್ಮ lifeoftuluvas ಚಾನೆಲ್ಗೆ ಮಾತ್ರಿಗಳ ಸ್ವಾಗತ. ಇನಿ ಉಂಡತೆ ನಮ್ಮ ಪುರಲ್ದಮ್ಮನ ಲಾಸ್ಟ್ ದಿನದ ಜಾತ್ರೆ. ಅಂಚ ಮಾತೆರ್ಲ ಇನಿ ಫ್ಯಾಮಿಲಿ ಮಾತೆರ್ಲ ಒಟ್ಟಿಗೆ ಅದ ದೇವಸ್ಥಾನಕ್ಕೆ ಪೋಂದುಲ್ಲ. ಎಂಕೆಲ್ಲ ಉಂಡತೆ ದುಂಬು ತುಲಾಭಾರ ಆದಿತ್ತು. ನಂಚ ಅವೆತ ಪರಕೆ ಮಾತ ಪಾಡರ ಉಂಡು. ಅವು ಏಪಲ ಎಂಕಲ್ ನಮ್ಮ ಆರಡದ ದಿನ ತಾನಿ ಎಂಕುಲು ಪರಕೆ ಪಾಡುನಿ. ಅಂಚ ಪರಕೆ ಮಾತ ಪಾಡ್ದು ಅವೆರ್ದು ಬೊಕ್ಕ ಕಿಶನ್ನ ಪೊಪ್ಪನ ಆರ್ಕೆಸ್ಟ್ರಾ ಉಂಡು, ಅವೇನು ತೂವರುಂಡು. ಅವೆರ್ದು ಬೊಕ್ಕ ಇನಿ ಮಾತ ಸಂತ ತಿರ್ಗೆರುಂಡು. ಅಂಚ ಮಾತೆರ್ಲ ಎಂಕಲ್ನೊಟ್ಟಿಗೆ ಬಲೆ ನಮ್ಮೊಟ್ಟಿಗೆ ನಿಕ್ಕಲ್ಲ ನಮ್ಮ ಪುರಲ್ದಮ್ಮನ ದೇವಸ್ಥಾನಕ್ಕೆ ಬತ್ತದು ಅಲ್ತ ದರ್ಶನ ಮಲ್ತದ ಅವೆರ್ದು ಬೊಕ್ಕ ನಮ್ಮ ಸಂತ ತಿರ್ಗ ಪನೊಂದು ಮಾತೆರ್ಲ ಇನಿ ವ್ಲಾಗ್ welcome ಅಂತಂದಿಲ್ಲ. ಎಂಕಲ್ನ ಗ್ಯಾಂಗ್ ಉಂಡತಿ ಏರ್ನ ಬೇಗ ಪಿದರ್ದಂಡಲ್ಲ ಮೊಕ್ಕಲ್ನೊಂಜಿ ಪಿದರ್ದ ಆಪುಜಿ ಅಂದ್ ನಿಕಲ್ ಮೋನೆ ತೂಪಾಯ್ಜಿಂಡಲೆ ಗೊತ್ತುಂಡು ಏರು ಪಂಡದು. ಎಂಕುಲುಂಡೈತೆ ದೇವಸ್ಥಾನಕ್ಕೆ ಪಿದಡ್ಯಾ ಮಾತಾ ಎಂಕಲ್ಲ ಗ್ಯಾಂಗ್ ದಕಲ್ ಪಿದಡ್ದೇರು. ದಾದ ಮನ್ಪೊಡು ಇತ್ತ ಕತ್ತಲೆ ಉಂಡವೆ. ಎಂಕಲ್ ಮಣ ಪಿದಡ್ನಾಗ ಲೇಟ್ ಅಂಡ ಅಂಚ ನನ ನಿಕ್ಲೆಗೆ ಎಂಕಲ್ ಪುರಲ್ಡೆ ತಿಕ್ವದ ಪಂಡ ಮಸ್ತ್ ಸಂತೆ ಮತ್ತೆ ತಿರ್ಗೆರುಂಡು. ಬೊಕ್ಕ ಆಂಜೋಕುಲ್ ಪೂರ ನನ ಫ್ರೆಶ್ ಅಪ್ ಆದ್ ನನ ಬರೋಡು. ಎಂಕಲ್ ದೇವಸ್ಥಾನದ ಉಲಾಯಿ ಪೋದು ಬನ್ನಾಗ ಅಕಲ್ ತಿಕ್ವ ಪಂತೇರು. ಅಂಚ ಮಾತೆರಿಗ್ಲ welcome ಈ ವ್ಲಾಗ್. ಎಂಕಲ್ ಪಿದಾಡುವ. ಎಂಕಲ್ನ ಪೊಣ್ಣುಲೆನ ಪೂರ ಪೂ ಪೂ ಪಟ್ಟಟ್ಟಿಗೆ ಯಾವೊಂದುಂಡು ದೇವಸ್ಥಾನಡ್ ಪೂ ತಿಕ್ಕಂಡವೆ ಅವೇನ್ ಮಾತ ಪಟ್ಟೊಂದುಲ್ಲೇರು. ಏನ್ರಿ ಅಣ್ಣು ಕಾಯ್ಡು ಕೊರ್ನಿಯೇ ಇನೀಜೆ ಮಸ್ತ್ ಲೇಟ್ ಆದ ನಮ್ಮ ಸಂತೂರ್ ಮಮ್ಮಿ ನಮಗ್ ತಿಕ್ಕಿನಿ. ಅಂಚನೆ ಮೇರ್ ಫ್ರೆಂಡ್ ಎಂಕಲ್ನ.
ಇಜಿಂಡ ಏಪಲ ಮೇರ್ ಆಂಟಿ ನಮ್ಮೊಟ್ಟಿಗೆ ನೆನಪು. ಈ ಸಲ ಬಿಸಿಗೆ ಅಂಚೆ ಇತ್ತ ತಿಕ್ಕಿನಿ ಪುರಲ್. ಹಾ, ಬಿನ್ನೇರ್ ಬೈದೇರಿಗೆ ಅಂಚ. ಇರ್ ಹಾಯ್ ಬನ್ನೆ, ನಮ್ಮ ಸಬ್ಸ್ಕ್ರೈಬರ್ ಆರು. ಎಂಕುಲುಂಡತೆ ತಿಂಡಿ ತಿನ್ನರೆ ಬಂದಿತ್ತೆ. ನಮ್ಮ ಪುರಲ್ದ ಜಾತ್ರೆ ಫೇಮಸ್ ಆಯಿನ ಶಾಂತಿ ಸಾಗರ್ ಪನ್ಪುನ ಎಂಚಿನ ಪನ್ಪುನಿ ತಿಂಡಿದ ಅಂಗಡಿಗೆ ಬೈದ. ಎಂಕಲ ಕಸಿನ್ ಅಗಲ್ ತೂಲೆ, ಅವಳು ಕೂಪನ್ ಪತ್ತೊಂದು ಉಂತುದೇರಿ ಎಂಕ್ಲೆಗ್ ಮಾತ ತಿಂಡಿ ಕನವರೆ. ಇನಿ ಉಂಡತೆ ಎಂಕ್ಲೆಗ್ ಅಂಕಲ್ನ ಲೆಕ್ಕದ ಟ್ರೀಟ್. ಅಂಚ ಯಾನ್ ಗೋಬಿ ಮಂಚೂರಿ ಇದೆ ತೊಂಡೆ. ಬೊಕ್ಕ ಬೇತಕಲ್ ಬೇತೆ ಬೇತೆ ಟ್ರೈ ಮಂತೊಂದುಲ್ಲೆರ್. ಯಾನ್ ಗೋಬಿ ಮಂಚೂರಿ ಯಾವು ಪಂಡದು ಉಂದೆನ್ ಆರ್ಡರ್ ಮಂತೀನಿ. ಹೆಂಗ್ ಬರ್ಚಿ, ಹೆಂಗ್ ಬರ್ಚಿ, ಹೆಂಗ್ ಜಸ್ಟ್ ವೀಡಿಯೋಗೆ ಮಾತ್ರ. ಇಂದೇ ಎಂಕಲ್ನ ವಗ್ಗದ ಆಂಟಿ ಪಾವ್ ಬಾಜಿ ಟ್ರೈ ಮಂತೊಂದುಲ್ಲೆರ್.
ಈತಲ ತಿನ್ನೋಡ ಬಂಗಡು ಅಂಕ್ಲೆಗ್ ಪಾನಿ ಇಂದೆ ದೆಪ್ಪುಲು ದೈವರಿ ಇಂದೆ ಇಂದೆ ದೆಪ್ಪುಲು.
ನೀರಿಗೆ ಮುರ್ಕಲೆ ಬಾಬಾ ಇನ್ನು.
ಹಾ, ದೆಪ್ಪುಲ.
ಹಾ.
ಹಾ, ಈ ರೀಮೇಕ್ ದೆಪ್ಪುಲು, ಈ ಚಮಚ.
ಒಂದು ದಹಿಪುರಿ ಕಾರ್ತಿ ಇದೆ ಕನತಿನ ದಹಿಪುರಿ ಆಯಿನ್ ತುಲೆಗೆ ಪೂರ ಮೆಲ್ಟ್ ಆತನು. ಶೋಕುಂಡ ಟೇಸ್ಟ್ ತುಲ ಎಡಂಡ ಕುಜಾಲನ್ನ ತಿನ್ನೊಂದುಲ್ಲ ಹೆಂಗತ್ತಿಜಿ.
ಅಂಕಲ್ ವೆರೈಟಿ ವೆರೈಟಿ ಟೇಸ್ಟ್ ಓ ತಿಂತೀನಿ, ಓ ಬೊಡ್ಚಿಲ್ಲ.
ಅಂದೇ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಮಾತೆಲ್ಲ ನೆಟೆ ಇನಿ ಒಟ್ಟಿಗೆಲ್ಲೇರು. ಅಂಚ ಜಾಕ್ ಫ್ರೂಟ್ ಜ್ಯೂಸ್ ಪರಿಯರೆ ಬೈದಿನಿ. ಈರ್ದಯ್ಯ ಅವ್ಲು ನಿಲ್ಕುನು ಬಲಿ ಪಂತೆ. ಮೊಕುಲ್ ಸಪ್ಲೈಯರ್ಸ್ ರಡ್ ಜನ.
ಇದಿನ ಮೊಕ್ಲೇನು ಬತ್ತೊಂದು ತೀರಂದಿ ಎಂಕ್ಲೆಗ್.
ಏ ಕುಲ್ಲೆ ಕುಲ್ಲೆ. ಹಾಯ್ ಬನ್ನಮೆ. ಈ ಸಲ ಇಜ್ಜೆ ಮಲ್ಲ ಕೊಲಂಬಸ್ ಬೈದಿನಿ. ಮಸ್ತ್ ಗತ್ತುಡು ಕುಲ್ದ ಎಂಕ್ ಪೋಡಿಯಾನು ರೇವಣ ಕುತ್ತ ಮುಟ ಪೋತುಂಡು. ತೂಕ ಎಂಚ ಆಪುಂಡು ಬಂಡದು. ಎಂಕೆಲ್ಲ ಆಂಜೋಕುಲ್ ಪೂರ ಉಂಡತೆ.
ಇಂಚ ಪಲ್ಟೆನ ಗ್ಯಾಲ ಊರು ಎಂತ.
ಒಂಜಿ ರಾಯರ ಪೋತ.
ಅಲ್ಲ ಅಲ್ಲ, ಸ್ಟೋರಿ.
ಎಂಕುಲುಂಡತೆ ಎಂಕುಲುಂಡ ತಲೆಗೆ ಟಿಕೆಟ್ ಪೂರ ದೆತ್ತದಿತ್ತ. ಟಿಕೆಟ್ ಉಂಡತೆ ಮಾತ್ರ ದೆತ್ತದಿತ್ತ ಅಂಡ ಮೋಲಿತೆ ಇಜ್ಜಲೆ ಗೊತ್ತುಂಡೆ ಸಾರಿ ನೇರಿ ಎಂಕುಲು.
ಯಾನೆಂತೆ ನಾನು ಬುಡ್ದು ಮಕ್ಕಳು ಓಡ.
ಯಾನಿ ಬರ್ಪುಚ್ ಪಂಡ ದೈಕೆ ಯಾ ಪಂಡ ಅಲ್ಲಿ ಬರ್ಪುಚ್ ಪಂಡ.
ಬೇ ಎಂಕಲ್ನ ಜವನೆರೆಂತೂಲೆ ಇಂದೆಯ ವರ ಪಲ್ಲೆಯ ಓಲೆ ರಕುಲು.
ಬಾರಿ ಗಟ್ಟಿ.
ದೀಚು ವರ ಫನ್ ಇಂದೆ ಎಂದು ಪೂರ ಎಂಕಲ್ ಇನಿ ಶಾಪಿಂಗ್ ಮಂತೀನಿ ಜಾತ್ರೆದಲ್ಪ. ಅವೇನು ಪತನರ ಎಂಕಲ್ನ ಜವನೇರು ಗಟ್ಟಿ ಮುಟ್ಟಾದ ಜವನೇರು. ಹಾ, ನೆಲಕ್ಕೆ ಬತ್ತ ಹಾಕು. ಯಬು ಮೆಲ್ಲ ಮೆ ಅನ್ನುವೆ ನೀ ನನ್ನ ಮಾಮಿ ದೀವ ಪುಡ್ಡಂಡ. ಅಲ್ಲ ಅಲ್ಲ, ಹಾಕಲ್ಲ ಆತಜಿ ನನ್ನಲ್ಲ. ದೇ ತೂಲೆ ಮಕ್ಕಳ ಅವಸ್ಥೆ ತೂಲೆ, ಪತ್ತೊಂಜರ ಒಂದು ಬತ್ತನ್. ದೇ ಮೂಲ ಅಂತಂಡು ಸಾ, ದೇ ಮೂಲ ಅಂತಂಡು ಐಟಮ್ಸ್ ಅಂಚನೆ ಮೂಲ ಉಂಡು. ನನ್ನೆಲ್ಲ ಮೊಕಲ್ನ ಆತಜಿ.
ನಾಲ್ಕು ಕೈಲಿ ತೆತ್ತುಂಡು.
ಜಾತ್ರೆ ಬೈದಿನ ಐಟಮ್ಸ್ ಮಾತ್ರ ನಿಕ್ಲೆಗ್ ಮಸ್ತ್ ತೋಪಾಯ ಇತ್ತು. ನಾವೇ ನಿಂಕ್ ಟೈಮ್ ಇಜ್ಜಂದೆ ತೋಪಾಯ ರಾಯಿಜಿ. ಯಾನ್ ಎಂಕೋಸ್ಕರ ದೆತ್ತೊಂದಿನೇನು ಯಾನ್ ನಿಕ್ಲೆ ರಪ ರಪ ತೋಪವೆ. ಇಂದೆ ಒಂಜಿ ಇಂದು ದೆತ್ತೊಂದೆ, ಫ್ರೂಟ್ಸ್ ತಿಪ್ಪಿನ ಒಂದೊಂಜಿ ದೆತ್ತೊಂದೆ 150 ರುಪೀಸ್ಗೆ. ಅವೆರ್ದು ಬೊಕ್ಕ ಇಂದೊಂಜಿ ಟಿಫಿನ್ ದೆತ್ತೊಂದೆ. ಬಾಯಿ ಮಾತ ಬೆಟ್ಟೆ ಉಂಡು. ಅಡಿ ಮೇಲೆ ನಿನ್ನೊಂಜಿ ಟಿಫಿನ್. ಅವೇರ್ದು ಬೊಕ್ಕ ನಿನ್ನೊಂಜಿ ಟಿಫಿನ್ ಪನ ಮುಚ್ಚಳದ ಟಿಫಿನ್ ಮಾತ್ರ ನಮ್ಮದೇ ತೊಂಡ ಬೇತೆ ಬಾಯಿ ಮುಚ್ಚೊಡೊಂದು ಜಾವೆತನ ಬಾಯಿ ಇಪ್ಪುಂಡ ತಂಜ. ಅವೇರ್ದು ಬೊಕ್ಕ ಉಂದು ಪೂರ ಆಂಟಿನಕಲ. ಬೊಕ್ಕಂದೆ ಯಾನ್ ಮೂಜಿ ಸೆಟ್ ಚಪ್ಪಲ್ ದೆತ್ತೊಂದೆ. ಇಂದೆ ದೀರ ಚುನ್ನಿ ಅಲ್ಪ ಬತ್ತೆ. ಇಂದೆ ಒಂಜಿಂದು ಚಪ್ಪಲ್. ಅವೇರ್ದು ಬೊಕ್ಕ ಇಂದೆ ಬೊರ್ಚ ಅರಡ ಕೊರ್ದುಡಿ ಬರ್ಪೆ. ಅವೇರ್ದು ಬೊಕ್ಕ ನಿನ್ನೊಂಜಿ ಚಪ್ಪಲ್. ಬೊಕ್ಕೊಂಜಿ ಬೇಲೆ ಪಾಡ್ರಂದೊಂಜಿ ದೆತ್ತೊಂದೆ ಡೈಲಿ ವೇರ್ ನೆಂದು. ಇಂದೆ ಒಂದು ಚಪ್ಪಲ್ ಒಂದು ದಾಲ ಆಪುಜಿ ಡೈಲಿ ವೇರ್ಗೆ ಐಕೊಂದು ದೆತ್ತೊಂದೆ. ಅಂಚ ಈತೆ ಯಾಂದಲ ಜಾಸ್ತಿ ದಲ್ಲ ಐಟಮ್ಸ್ ದೆತ್ತೊಂದಿಜ್ಜಿ. ಅಮ್ಮನಕ್ಲು ಪೂರ ಸಾಧಾರಣ ದೆತ್ತೊಂದೇರು. ಒಂದು ಪೂರ ಕಾರ್ತಿನ ಚಪ್ಪಲ್ ಆಂಡ್. ಈತೆ ಈತ ಮಾತ ಐಟಮ್ಸ್ ದೆತ್ತೊಂದೆ.